ಹೊಡಿ ಶಾವ್ಗ್ಯಾಗ ಮಜ್ಗಿ ಟನ್ ಡನ್ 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 ಟನ್ ಡನ್ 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 ಡ. ಏನೋ ಯಪ್ಪ ಡಿವಿಲಿಯರ್ಸ್, ನಿಮ್ಮ ಹುಡುಗ್ಯಾರ ಹಿಂಗದಾರ? ಬಾ ಬಾ ಬಾ, ನನಗ್ ಗೊತ್ತೇ ಇಲ್ಲ. ಅಭಿಮಾನಿಗಳೇ, ಹೇಳ್ರಿ ಹೇಳ್ರಿ, ಬಾಳ ಹೊತ್ತಕ ಮಕ್ಕೋಬ್ಯಾಡ್ರಿ. ನಿನ್ನೆ ರಾತ್ರಿ ಮ್ಯಾಚ್ ನೋಡಿ ಸುಸ್ತಾಗಿರ್ ಗೊತ್ತದ ನಮಗೂ. ಹಂಗ ನಿಮಗೂ ಮೈ ಗಡ ಗಡ ಅಂತ ನಡಗಾಕತ್ತಿತ್ತು, ಅದನ್ನು ಗೊತ್ತದ ನನಗ. ಹೇಳ್ರಿ ಪಟ್ನೆ, ಹೊಡೀರಿ ವಿಡಿಯೋಕ್ ಒಂದ್ ಲೈಕ್, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಒಟ್ಟ ಮರಿಬ್ಯಾಡ್ರಿ. ಮತ್ತ ಬರಿಲ್ಲ, ನಿನ್ನಿ ಮ್ಯಾಚಿನ ಬಗ್ಗೆ ಒಂದ್ ಎರಡ್ ಮಾತ ಮಾತಾಡ್ಬಿಡು ನಂತ ಗುದು ಗುದು ಅಂತೇಳಿ. ಲೇ ದೋಸ್ತ, ನಾವು ಸೌತ್ ಆಫ್ರಿಕಾ, ಎಂದೆಂದಿಗೂ ನಿಮ್ಮವರು, ನೀವು ನಮ್ಮವರು. ನಂದ ಆದ್ಮ್ಯಾಲ ನಮ್ಮ ಡುಪ್ಲೆಸಿ, ಡುಪ್ಲೆಸಿ ಆದ್ಮ್ಯಾಗ ಈಗ ಇವ್ರು. ಒಟ್ಟ ತಲೆ ಕೆಡಿಸ್ಕೋಬೇಡ. ಬೆಸ್ಟ್ ಫಿನಿಶರ್ ಆಗ್ಯಾರ ಈಗ ನಮ್ಮ WPL match ಒಳಗ. ಲಾಸ್ಟಿಗೆ ಗೊತ್ತೈತ್ಲ, ನಮ್ಮ ರಿಚಾ ಘೋಷ್ ಒಬ್ರು ಅದಾರ, ಅವ್ರ ಸಂಗಟ ಇವ್ರೊಬ್ರು ಕೂಡ್ಬಿಟ್ಟಂದ್ರ ಅವ್ರವನ ಗಿಂಡಿ ಕಡಲ ಕೇಳ ಕತ್ತಮ ನಾಟಕ ಬಂದ ಮುಂದಿನ ಬೌಲರ್ಗಳು. ಕೊಹ್ಲಿ ಭಯ್ಯ, ನನ್ನನ್ನು ಕ್ಷಮಿಸಿ. ಫಸ್ಟ್ ಮ್ಯಾಚ್ ಒಳಗ ನಾವು ರನ್ ಹೊಡಿಲಕ್ ಆಗಲಿಲ್ಲ ಹೆಚ್ಚಿಗೆ. 18 ರನ್ ಹೊಡೆದು ಬಿಟ್ಟೆ ನೀ ಬರೇ. ಅದು ಗೊತ್ತೈತ್ಲ, ಯಾಕ ಯಾರಿಗ್ ಗೊತ್ತ? 18 ನಮ್ದು ಲಕ್ಕು ಏನ್ ಬ್ಯಾಡ್ ಲಕ್ಕು ಒಂದು ಗೊತ್ತಿಲ್ಲ. ಬ್ಯಾಡ್ ಲಕ್ ಅಂತೂ ಅಲ್ಲ, ಲಕ್ಕ. ಯಾಕಂದ್ರ ಲಾಸ್ಟ್ ಓವರ್ನಾಗ 18 ರನ್ ಬೇಕಾಗಿದ್ದು, ನಮ್ಮ ಹುಡುಗಿ ತಿರುವಾಡಿ ಹೊಡೆದು ಬಿಟ್ಲು. ಈ 18 ಅನ್ನೋದು ನಮ್ಮ ಲಕ್ಕ. 18ನೇ ವರ್ಷ ಕಪ್ಪು ಗೆದ್ದು ಬಿಟ್ರಿ ನೀವು. ಏ, ಈ 18 ಅಂದ್ರ ನಾವು ಏನಿಲ್ಲ ನೋಡ್ರಿ ಈಗ ಹಂಚಿ ಬಟ್ಟ ತಕ್ಕೊಂಡ್ ಬಿಡ್ಬೇಕಾಗೈತಿ ನಾವು 18 ನಂಬರ್ ಅಂತೇಳಿ. ಅಡಿ ಕೌಜುಗ RCB ಅಭಿಮಾನಿಗಳೇ, ಹೆಂಗಿತ್ತು ನನ್ನ ಬ್ಯಾಟಿಂಗು ನನ್ನ ಬಾಲಿಂಗು? ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಮಾಡೀನಿ. ಒಟ್ಟ ತಲೆ ಕೆಡಿಸ್ಕೋಬ್ಯಾಡ್ರಿ, ನಾ ಇರು ಮಟ. ನೀವ್ ಅನ್ಕೊಂಡಿರ್ಬಹುದು ರಿಚಾ ಘೋಷ ಒಬ್ಬರೇ ಅದಾರ ಫಿನಿಶರ್ ಅಂತ, ಆದ್ರ ನಾವು ದೊಡ್ಡ ಫಿನಿಶರ್ ಅದೇವು. ಈ ವರ್ಷ ಇಬ್ರು ಕೂಡಿ ಬೆಂಕಿ ಹಚ್ಚಿ ಬಿಡ್ತೇವು. ಈ ಸಲ ಕಪ್ಪು ನಮದ. ಹೊಡಿರಿ ಲೈಕ್, ಸಬ್ಸ್ಕ್ರೈಬ್ ನಮ್ಮ ಚಾನಲ್, ನಾವು ಬಿಡಬ್ಯಾಡ್ರಿ. ಮತ್ತ ಕೊಹ್ಲಿ ಅಣ್ಣವ್ರ, ನಾವು ಒಂದ್ ವರ್ಷ ಆತು ಸೂಟಿ ಮಾಡಿ ಈಗ ಆಡಕತ್ತೇವು. ಒಂದೆರಡು ಮ್ಯಾಚ್ ನಾಗ ಏನಾಕದ್ ಗೊತ್ತಿಲ್ಲ, ಮುಂದ ನಮ್ಮನು ಕೈ ಕುಂಡಿರ್ತಾವು, ನಾವು ಹಿಂಗ ಹಾಕ್ತೇವ್ ಬಾಲಿಂಗ, ಬ್ಯಾಟಿಂಗು ಆಡ್ತೇವಿ. ನಾವು ಒಂಥರ ಆಲ್ ರೌಂಡರ್ ಇದ್ದಂಗ. ಏನು ನಮಗ ಬ್ಯಾಟಿಂಗ್ ಬಹಳ ಸಿಗಂಗಿಲ್ಲ ಅಷ್ಟ. ಬೇಜಾರ್ ಮಾಡ್ಕೋಬ್ಯಾಡ್ರಿ. ನಿಮ್ಮ ಪ್ರೀತಿಯ ಶ್ರೇಯಾಂಕ ಪಾಟೀಲ್ is back. ಇನ್ನೊಂದ್ ಎರಡು ಮ್ಯಾಚ್ ನಾಗ ಹೊಳ್ಳಿ ಕಮ್ ಬ್ಯಾಕ್ ಮಾಡಿದ್ನಂದ್ರ ಮುಗಿದ್ ಹೋಯ್ತ. ಅಲ್ಲಿವರೆಗೂ ನಮ್ಮ ಹುಡುಗಿಯರ್ ಗೆಲ್ಲಿಸಿ ಬಿಡ್ತಾರ ಬಿಡು ಮ್ಯಾಚ್ಗಳು. ನೋಡ್ರವ್ವ ತಂಗಿದೇರ, ಏನ್ ಮಾಡ್ತೀರಿ ಗೊತ್ತಿಲ್ಲ ನಮಗ. ಈ ಸಲ ಕಪ್ ಮಾತ್ರ ಗೆಲ್ಲಿಸ್ಕೊಡ್ರಿ. ಯಾಕಂದ್ರ ಫಸ್ಟ್ ಕಪ್ ಗೆಲ್ಲಿಸಿದ್ದ ನೀವ, ಆಮೇಲೆ ನಮಗಂದ್ರಿ ಗೆಲ್ರಿ ಕಪ್ ಅಂತೇಳಿ ನಮ್ಮ ಹುಡುಗರು ಗೆದ್ದು ಬಿಟ್ಟು. ಈಗ ಹೊಳ್ಳಿ ನಿಮ್ಮದೈತ್ ನೋಡ್ ಪಾಳೆ, ಗೆಲ್ಲಬೇಕು ಮತ್ತ. ಏನ್ ಮಾಡ್ತೀರಿ ಗೊತ್ತಿಲ್ಲ. ನೀವು ಗೆದ್ದಿರಿ, ನಾವು ಗೆದ್ದೇವಿ. ಈಗ ಹೊಳ್ಳಿ ನೀವ ಗೆಲ್ಬೇಕು ಮತ್ತ, ಬಿಡಬ್ಯಾಡ್ರಿ. ಪ್ಲೇಯರ್ಗಳಂತೂ ಒಂದ್ರಕ್ಕಿಂತ ಒಂದ್ ತಿಂಡಿಲಿ ಅದಾವ ಈ ವರ್ಷ.
ಹಂಗ ಅಭಿಮಾನಿಗಳೇ, ನಿಮ್ಮ ಸಪೋರ್ಟ್ ನಮಗ ಬೇಕ. ಯಾಕೋ ಸಪೋರ್ಟ್ ಕಡಿಮೆ ಆಗೈತಿ. ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಾಮೆಂಟ್ ಚಲೋ ಚಲೋ ಕಾಮೆಂಟ್ ಮಾಡ್ರಿ. ಬರೋಣ ಮತ್ತ ನೆಕ್ಸ್ಟ್ ವಿಡಿಯೋದಾಗ. ಇನ್ನ ನೆಕ್ಸ್ಟ್ ವಿಡಿಯೋ ಮಾಡ್ಬೇಕ. ಈಗ ಫುಲ್ ನಾನ್ ಸ್ಟಾಪ್ ವಿಡಿಯೋಗಳು.